ನಮಸ್ತೆ ಎಲ್ರಿಗೂ. ನೀವೇನಾದರೂ ತುಂಬ ಬೇಗ ದೇಹದ ಕೊಬ್ಬನ್ನು ಇಳಿಸ್ಕೋಬೇಕು, ತುಂಬ ಬೇಗ ಸಪೂರ ಆಗಬೇಕು, ಸಣ್ಣ ಆಗಬೇಕು ಅನ್ನುವಂಥ ಪ್ಲ್ಯಾನಲ್ಲಿದ್ದರೆ ನಾನು ಹೇಳುವಂಥ ಇವತ್ತಿನ ಈ ಮನೆ ಮದ್ದಿದೆಯಲ್ಲ, ತುಂಬಾ ಸಿಂಪಲ್ ಆಗಿರುವಂಥದ್ದು. ಇದು ತುಂಬ ಅಂತಂದರೆ ತುಂಬ ಸಹಕಾರಿಯಾಗುತ್ತೆ ಮತ್ತು ತುಂಬ ಸುಲಭ ಕೂಡ, ತುಂಬ ಸೇಫ್ ಕೂಡ, ಯಾರು ಬೇಕಾದರೂ ಫಾಲೋ ಮಾಡ್ಬೋದು. ಹಾಗಾದರೆ ಈ ಮನೆ ಮದ್ದೇನು? ನಮಗೆ ಇದನ್ನ ಮಾಡೋದಕ್ಕೆ ಬೇಕಾಗಿರುವಂಥದ್ದು ಜೀರಿಗೆ ಅಷ್ಟೇ. ಎಲ್ಲರ ಅಡುಗೆ ಮನೆಯಲ್ಲಿರುವಂಥದ್ದು ಜೀರಿಗೆ. ಈ ಜೀರಿಗೆನ ಒಂದು ಕಾಲು ಟೇಬಲ್ ಸ್ಪೂನಷ್ಟು ಅಥವಾ ಒಂದು ಟೀ ಸ್ಪೂನು. ಒಂದು ಟೇಬಲ್ ಸ್ಪೂನ್ ಅಂತಂದರೆ ಒಂದು ಮೂರರಿಂದ ನಾಲ್ಕು ಟೀ ಸ್ಪೂನ್ ಆಗುತ್ತೆ. ಆದ್ದರಿಂದ ನೀವು ಒಂದು ಟೀ ಸ್ಪೂನಷ್ಟು ತಗೋಬೋದು, ಅಥವಾ ಅಂದರೆ ಟೀ ಸ್ಪೂನ್ ಅಂತಂದರೆ ಚಿಕ್ಕ ಸ್ಪೂನು, ಅಥವಾ ಕಾಲು ಟೇಬಲ್ ಸ್ಪೂನ್ ಅಂದರೆ ದೊಡ್ಡ ಚಮಚದಲ್ಲಿ ಕಾಲರಷ್ಟು ಕಾಲು ಟೇಬಲ್ ಸ್ಪೂನಷ್ಟು ಜೀರಿಗೆಯನ್ನು ತಗೋಬೇಕು. ಕನ್ಫ್ಯೂಸ್ ಮಾಡ್ಕೋಬೇಡಿ. ದೊಡ್ಡ ಸ್ಪೂನ್ ಆದರೆ ಕಾಲು ಟೇಬಲ್ ಸ್ಪೂನಷ್ಟು ಜೀರಿಗೆ, ಚಿಕ್ಕ ಸ್ಪೂನ್ ಆದರೆ ಒಂದು ಚಮಚದಷ್ಟು ಜೀರಿಗೆ. ಅದನ್ನ ತಗೊಂಡು ಒಂದು ಗ್ಲಾಸಷ್ಟು ನೀರಿಗೆ ಹಾಕಿಡಬೇಕು. ರಾತ್ರಿ ಮಲ್ಗೋಕ್ಕಿಂತ ಮುಂಚೆ ನೀವೊಂದು ಕಾಲು ಟೇಬಲ್ ಸ್ಪೂನ್ ಅಥವಾ ಒಂದು ಟೀ ಸ್ಪೂನಷ್ಟು ಜೀರಿಗೆಯನ್ನು ಒಂದು ಗ್ಲಾಸಷ್ಟು ಕುಡಿಯುವ ನೀರಿಗೆ ಹಾಕಿಡಬೇಕು. ಅದಾದ ನಂತರ ಬೆಳಿಗ್ಗೆ ಏನು ಮಾಡಬೇಕು, ಆ ನೀರನ್ನು ಒಟ್ಟಿಗೆ ಕುದಿಸ್ಕೋಬೇಕು. ಜೀರಿಗೆ ಜೊತೆನೇ ನಾವು ಕುದಿಸ್ಕೋಬೇಕು. ಕುದಿಸ್ಕೊಂಡು ಅದನ್ನ ಚೆನ್ನಾಗಿ ಕುದಿಸ್ಕೊಂಡು ಸ್ವಲ್ಪ ತಣ್ಣಗಾಗಲಿಕ್ಕೆ ಬಿಟ್ಟು, ಉಗುರು ಬೆಚ್ಚಗಿರುತ್ತಲ್ವ, ಅಥವಾ ಒಂಚೂರು ಉಗುರು ಬೆಚ್ಚಗಿಂತ ಚೂರು ಬೆಚ್ಚಗಿರುತ್ತಲ್ವ, ಅದನ್ನು ಹಾಗೇನೆ ಆ ಜೀರಿಗೆ ಜೊತೆನೇ ನಾವು ಕುಡಿಬೋದು, ಅಥವಾ ಜೀರಿಗೆಯನ್ನು ಫಿಲ್ಟರ್ ಮಾಡಿ ಖಾಲಿ ಆ ನೀರನ್ನು ಕುಡಿಬೋದು. ನೀವು ಆದಷ್ಟು ಅಂದರೆ ಒಟ್ಟಿಗೆ ಕುಡಿದ್ರೂ ತೊಂದರೆ ಇಲ್ಲ, ಏನು ಪ್ರಾಬ್ಲಮ್ ಆಗಲ್ಲ. ಅಥವಾ ಅದನ್ನು ನೀವು ಸೋಸ್ಬಿಟ್ಟು ಬರೀ ನೀರನ್ನು ಖಾಲಿ ಹೊಟ್ಟೆಗೆ ಕುಡಿದ್ರೂ ಏನೂ ತೊಂದರೆ ಆಗಲ್ಲ. ಇದನ್ನು ನೀವು ಖಾಲಿ ಹೊಟ್ಟೆಗೆ ಮಾಡಿದ್ರೆ ಅದ್ಭುತವಾಗಿರುವಂತಹ ನಿಮಗೆ ಲಾಭ ಸಿಗುವಂಥದ್ದು. ನೀವು ಇದರ ಜೊತೆಗೆ ಅಂದರೆ ವಾಕ್ ಹೋಗ್ತಾ ಇದ್ದೀರಾ, ವರ್ಕೌಟ್ ಮಾಡ್ತಾ ಇದ್ದೀರಾ, ಅಥವಾ ಏನಾದರೂ ಎಕ್ಸಸೈಸ್ ಮಾಡ್ತಾ ಇದ್ದೀರಾ, ನೀವು ವೆಯ್ಟನ್ನು ಲಾಸ್ ಮಾಡಲಿಕ್ಕೆ, ದೇಹದ ತೂಕ ಕಮ್ಮಿ ಆಗಲಿಕ್ಕೆ ಅಂತಂದರೆ ಈ ಒಂದು ಟಿಪ್ಸನ್ನು ಫಾಲೋ ಮಾಡೋದ್ರಿಂದ ನಿಮಗೆ ವೆಯ್ಟ್ ಲಾಸ್ ಇದೆಯಲ್ವ, ಅದು ಸ್ಪೀಡಪ್ ಆಗುತ್ತೆ. ಅಂದರೆ ತುಂಬ ಬೇಗ ನೀವು ನೆನೆಸ್ಕಿಂತಲೂ ಬೇಗ ವೆಯ್ಟನ್ನು ಕಳ್ಕೊಬೋದು. ಇದು ಯಾಕೆ ಅಷ್ಟೊಂದು ಉಪಕಾರಿ, ಅಷ್ಟೊಂದು ಸಹಕಾರಿ ಅಂತಂದರೆ, ಜೀರಿಗೆಯಲ್ಲಿ ನಮ್ಮ ಮೆಟಬಲಿಸಮ್, ಮೆಟಬಲಿಸಮ್ ಅಂತಂದರೆ ನಾವು ತಿಂದಿದ್ದನ್ನು ದೇಹಕ್ಕೆ ಅರಗಿಸಿಕೊಳ್ಳುವಂತಹ ಪ್ರಕ್ರಿಯೆ. ಅಂದರೆ ನಾವು ತಿಂದಿದ್ದನ್ನು ಜೀರ್ಣಿಸಿ ಅದನ್ನ ಶಕ್ತಿಯಾಗಿ ಪರಿವರ್ತನೆ ಮಾಡೋದು ಅಥವಾ ಏನೋ ಕನ್ವರ್ಟ್ ಮಾಡುವಂಥ ಪ್ರಕ್ರಿಯೆ ಇದೆಯಲ್ವ, ಈ ಪ್ರಕ್ರಿಯೆಗೆ ಮೆಟಬಲಿಸಮ್ ಅಂತಾರೆ. ಅದನ್ನು ಕರೆಕ್ಟಾಗಿ ಮಾಡೋ ಥರ ನೋಡ್ಕೊಳ್ಳುತ್ತೆ. ಇನ್ನೊಂದೇನು ಅಂತಂದರೆ, ನಿಮ್ಗೇನಾದರೂ ತಿಂದಾಗ ಅಜೀರ್ಣ ಥರ ಆಗೋದು, ಹೊಟ್ಟೆ ಉಬ್ಬರಿಸಿದ ಹಾಗೆ ಆಗೋದು, ಆ್ಯಸಿಡಿಟಿ ಆಗೋದು, ಅಥವಾ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಎಲ್ಲ ಇರುತ್ತಲ್ವ, ಈ ಜೀರಾ ನೀರನ್ನು ಕುಡಿಯೋದ್ರಿಂದ ಆ ಸಮಸ್ಯೆ ಕೂಡ ಪರಿಹಾರ ಆಗುತ್ತೆ. ಇನ್ನೊಂದು ಏನು ಅಂತಂದರೆ, ತಿಂದಿದ್ದನ್ನು ತುಂಬ ಬೇಗ ಜೀರ್ಣ ಮಾಡಲಿಕ್ಕೆ, ಅಂದರೆ ತುಂಬ ಬೇಗ ಜೀರ್ಣಿಸ್ಕೊಳ್ಳೋಕ್ಕೆ ಕೂಡ ಈ ಜೀರಾ ನೀರು ತುಂಬ ಒಳ್ಳೆಯದು. ಎಲ್ಲದಕ್ಕಿಂತ ಜಾಸ್ತಿಯಾಗಿ ದೇಹದಲ್ಲಿರುವಂಥ ನಂಜಿನಂಶ ಮತ್ತು ಬೇಡದ ಫ್ಯಾಟ್, ಅನ್ವಾಂಟೆಡ್ ಫ್ಯಾಟ್ ಅಂತ ಹೇಳ್ತಾರಲ್ವ, ಅದನ್ನ ಕರಗಿಸಲಿಕ್ಕೆ ಕೂಡ ಈ ಜೀರಿಗೆ ನೀರು ತುಂಬ ಸಹಕಾರಿಯಾಗುತ್ತೆ.
ಆದ್ದರಿಂದ ಖಾಲಿ ಹೊಟ್ಟೆಗೆ ಜೀರಿಗೆ ನೀರನ್ನು ಕುಡಿಯೋದ್ರಿಂದ ನಿಮ್ಮ ವೆಯ್ಟ್ ಲಾಸ್ ಪ್ರಕ್ರಿಯೆ ಅಥವಾ ನೀವು ತೂಕ ಇಳಿಸಿಕೊಳ್ಳುವಂತಹ ಪ್ರಕ್ರಿಯೆ ಇದೆಯಲ್ವ, ಅದು ತುಂಬ ಬೇಗ ಆಗಿ ನೀವು ನೆನೆಸ್ ನೆನೆಸೋದಕ್ಕಿಂತಲೂ ತುಂಬ ಸ್ಪೀಡಾಗಿ ಫಾಸ್ಟಾಗಿ ವೆಯ್ಟನ್ನು ಕಮ್ಮಿ ಮಾಡ್ಕೋಬೋದು. ನೀವು ವಾಕ್ ಹೋಗ್ತಾ ಇದ್ದರೆ, ವರ್ಕೌಟ್ ಮಾಡ್ತಾ ಇದ್ದರೆ, ಅಥವಾ ಏನಾದರೂ ಜಾಗಿಂಗ್ ಅದು ಇದೆಲ್ಲ ಮಾಡ್ತಾ ಇದ್ದರೆ ಇದು ತುಂಬ ಸಪೋರ್ಟ್ ಆಗುತ್ತೆ, ತುಂಬ ಹೆಲ್ಪ್ ಮಾಡುತ್ತೆ. ಸೊ ತುಂಬ ಸ್ಪೀಡಾಗಿ ನೀವು ವೆಯ್ಟನ್ನು ಕಳ್ಕೋಬೇಕು, ಸೇಫೆಸ್ಟ್ ಮೆಥಡಿಂದ ವೆಯ್ಟನ್ನು ಕಲ್ ಕಳ್ಕೋಬೇಕು, ಆರೋಗ್ಯ ಕೂಡ ವೃದ್ಧಿ ಆಗಬೇಕು ಅಂತಂದರೆ ಈ ಜೀರಾ ನೀರನ್ನು ಖಾಲಿ ಹೊಟ್ಟೆಗೆ ಕುಡಿಯೋದ್ರಿಂದ ಇದೆಲ್ಲದೂ ಆಗುತ್ತೆ, ಯಾವುದೇ ಥರದ ಸೈಡ್ ಎಫೆಕ್ಟ್ ಇಲ್ಲ. ಇನ್ನೊಂದು ಏನು ಅಂತಂದರೆ, ನೀವೇನಾದರೂ ಪ್ರೆಗ್ನೆಂಟ್ ಆಗಿದ್ದರೆ ಅಥವಾ ಡೆಲಿವರಿ ಆಗಿದ್ದರೆ ಈ ಟಿಪ್ಸನ್ನು ಟ್ರೈ ಮಾಡೋ ಮುಂಚೆ ನಿಮ್ಮ ಡಾಕ್ಟ್ರಿಗೆ ಒಂದ್ಸರಿ ಕೇಳ್ಕೊಳ್ಳಿ. ನಾರ್ಮಲ್ ಆಗಿ ಬೇರೆ ಯಾರಿಗೂ ಏನೂ ಸಮಸ್ಯೆ ಆಗಲ್ಲ. ಮತ್ತೊಂದು ಏನು ಅಂತಂದರೆ, ತುಂಬ ಲೋ ಬಿ ಪಿ ಇದ್ದವರು ಈ ಟಿಪ್ಸನ್ನು, ಅಂದರೆ ಜೀರಿಗೆ ಒಂದು ಸ್ವಲ್ಪ ಬಿ ಪಿಯನ್ನು ಕಮ್ಮಿ ಮಾಡುತ್ತೆ ಅಂತ ಹೇಳ್ತಾರೆ. ಆದ್ದರಿಂದ ತುಂಬ ಲೋ ಬಿ ಪಿ ಇದ್ದರೆ ನೀವು ಈ ಟಿಪ್ಸನ್ನು ಫಾಲೋ ಮಾಡೋದು ಬೇಡ. ಅದು ಬಿಟ್ಟು ನಾರ್ಮಲ್ ಆಗಿರುವವರಿಗೆ ಎಲ್ರಿಗೂ ಕೂಡ ಇದೆಯಲ್ವ, ಈ ಟಿಪ್ಸನ್ನು ಆರಾಮ್ಸೆ ಟ್ರೈ ಮಾಡ್ಬೋದು, ಏನೂ ಸೈಡ್ ಎಫೆಕ್ಟ್ ಇಲ್ಲ. ಇದು ಏನು ಅಂತಂದರೆ ನಮ್ಮ ಅಡುಗೆ ಮನೆಯಲ್ಲಿ ಇರುವಂತಹ ಒಂದು ಅತ್ಯದ್ಭುತವಾಗಿರುವಂಥ ಮನೆಮದ್ದು ನಮ್ಮ ತೂಕನ ತುಂಬ ಸ್ಪೀಡಾಗಿ ಕರಗಿಸೋದಕ್ಕೆ. ಇವತ್ತಿನ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ನೀವು ಮಾತ್ರ ನೋಡೋಲ್ಲ ಬೇರೆಯವ್ರಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ನಿಮಗೆ ಬೇರೆ ಏನಾದರೂ ಅಂದರೆ ಡೌಟ್ಸ್ ಇದ್ದರೆ, ಕಮೆಂಟ್ಸ್ ಇದ್ದರೆ ಖಂಡಿತವಾಗ್ಲೂ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಅದನ್ನ ನಾನು ನೆಕ್ಸ್ಟ್ ವೀಡಿಯೋ ಮಾಡುವಂತೆ ಟ್ರೈ ಮಾಡ್ತೇನೆ. ಇದೇ ಥರ ಸಪೋರ್ಟ್ ಮಾಡ್ತಾನೆ ಇರಿ. Thanks ಎಲ್ರಿಗೂ.